ಹಲೋ ಗೈಸ್, ಎಲ್ರಿಗೂ welcome. ನಾನಿವತ್ತು ರಿವ್ಯೂ ಮಾಡಲು ಹೊರಟಿರೋ ಗಾಡಿ ಎಷ್ಟೋ ಮಿಡಲ್ ಕ್ಲಾಸ್ ಹುಡುಗರ ಕನಸು, Royal Enfield Classic three fifty. ಎಂಥ ಪರಿಸ್ಥಿತಿ ಬಂತು, ಎಂಥ ಪರಿಸ್ಥಿತಿ ಬಂತು.
ಯಾರೇ ಚಪಾರ್ ನನ್ನ ಮಕ್ಕಳು?
ಎತ್ಲಾ ಇಬ್ರು ಸೇರ್ಕೊಂಡು.
ಎತ್ತಿ ಎತ್ತಿ, ಒಳ್ಳೆ ಕೆಲಸ. Thank you, thank you ಚಿನ್ನ.
ಅಲ್ಲ, ನಿನ್ ಬೈಕ್ ತೆಗಿಯಕ್ಕೆ ನಾವು ಇದು ಮಾಡ್ಬೇಕು ಬಿಡಿ.
Thank you, thank you ಚಿನ್ನ. ಪ್ರೀತಿ. ನಾ ಇಂಜಿನ್ ಬಗ್ಗೆ ಮಾತಾಡೋದಾದರೆ single cylinder four C four stroke engine ಸಿಗುತ್ತೆ, air cooled engine. Maximum power ಏನಂದರೆ ಹತ್ತೊಂಬತ್ತು ಪಾಯಿಂಟ್ ಏಯ್ಟ್ ಬಿ ಎಚ್ ಪಿಗೆ ಐದು ಸಾವಿರದ ಇನ್ನೂರೈವತ್ತು ಆರ್ ಪಿ ಎಮ್ ಪವರ್ನ ಪ್ರೊಡ್ಯೂಸ್ ಮಾಡುತ್ತೆ. ಮ್ಯಾಕ್ಸಿಮಮ್ ಟಾರ್ಕ್ಯೂ ಬಂದು ಟ್ವೆಂಟಿ ಏಯ್ಟ್ ನ್ಯೂಟನ್ ಮೀಟರ್ ಟಾರ್ಕಿಗೆ ನಾಲ್ಕು ಸಾವಿರ ಆರ್ ಪಿ ಎಮ್ ಪ್ರೊಡ್ಯೂಸ್ ಮಾಡುತ್ತೆ. ಇದರಲ್ಲಿರೋ ಫೈವ್ ಸ್ಪೀಡ್ ಗೇರ್ ಬಾಕ್ಸಿಗೆ ನೂರ ಹತ್ತರಿಂದ ನೂರ ಇಪ್ಪತ್ತು ಟಾಪ್ ಸ್ಪೀಡು. ಇನ್ನು ಬ್ರೇಕ್ ವಿಷಯಕ್ಕೆ ಬಂದರೆ dual channel A B S brake ಸಿಗುತ್ತೆ. Headlight halogen headlight, fifty five watt halogen headlight. Already ತುಂಬ ಜನ ರಾಯಲ್ ಎನ್ಫೀಲ್ಡ್ ಬಗ್ಗೆ ರಿವ್ಯೂ ಮಾಡಿದ್ದಾರೆ. ನನಗೇನೆಂದರೆ ಆ ರಾಯಲ್ ಎನ್ಫೀಲ್ಡ್ ರಿವ್ಯೂ ಮಾಡಬೇಕು ಅನ್ನೋದೊಂದು ಡ್ರೀಮ್ ಇತ್ತು, ಅದಕ್ಕೋಸ್ಕರ ರಿವ್ಯೂ ಮಾಡ್ತಿದ್ದೀನಿ. ನಾನು ನನ್ನ ಕೈಲಾದಷ್ಟು ಚೆನ್ನಾಗಿ ಮಾಡೋಕ್ಕೆ ಟ್ರೈ ಮಾಡ್ತಿದ್ದೀನಿ. ಏನಾದರೂ ತಪ್ಪಿದರೆ ಸಜೆಸ್ಟ್ ಮಾಡಿ, ಏನಾದರೂ ತಪ್ಪಿದರೆ ಆದಷ್ಟು ತಿದ್ಕೊಳ್ತೀನಿ. ಬುಲೆಟ್ ಬೈಕ್ ಅಂದರೆ ನಮ್ಮ ಮಿಡಲ್ ನಮ್ಮಂಥ ಎಷ್ಟೋ ಮಿಡಲ್ ಕ್ಲಾಸ್ ಹುಡುಗರ ಕನಸದು, ಎಮೋಷನ್ ಬೈಕ್ ಅದು. ನಮ್ಮ ಮನೆಗಳಲ್ಲೆಲ್ಲ ಹೋಗ್ಬಿಟ್ಟು ಸ್ಪೋರ್ಟ್ಸ್ ಬೈಕ್ ತಗೋತೀನಿ ಅಂತ ಏನಾದರೂ ಕೇಳಿದ್ರೆ ಬೇಡ ಅಂತಾರೆ. ಅದೇ ಬುಲೆಟ್ ಬೈಕ್ ತಗೋತೀನಿ ಅಂದರೆ ಆಯಿತು ತಗೋ ಅಂತ ಹೇಳ್ತಾರೆ. ಯಾಕಂದರೆ ಅದ್ರಲ್ಲಿ ಸ್ಪೀಡಾಗಿ ಹೋಗೋಕ್ಕಾಗಲ್ಲ ಅಂತ ಅವ್ರಿಗೂ ಗೊತ್ತು.
ಅಣ್ಣ, ನಮ್ಮನ್ನು ಹೊಡಿಬೇಡಿ ಅಣ್ಣ, ಬಿಟ್ಬಿಡಿ ಅಣ್ಣ.
ನಮ್ಮ ದೇಶದಲ್ಲಿ ಬುಲೆಟ್ಗಳು ಟೋಟಲು ಹನ್ನೊಂದು ಥರ ಕಲರ್ಗಳು ಸಿಗುತ್ತೆ. ಈ ಗಾಡಿಗಳಲ್ಲಿ ನನಗಿಷ್ಟ ಆಗಿದ್ದ ಕಲರು ಬ್ಲ್ಯಾಕು. ನಿಮ್ಗೆ ಯಾವ್ದು ಇಷ್ಟ ಕಮೆಂಟ್ ಮಾಡಿ. ಮತ್ತು ಈ ಗಾಡೀಲಿ ನೂರ ಮೂವತ್ತೈದು ಎಮ್ ಎಮ್ ಗ್ರೌಂಡ್ ಕ್ಲಿಯರೆನ್ಸ್ ಸಿಗುತ್ತೆ. ಮತ್ತು ರಾಯಲ್ ಎನ್ಫೀಲ್ಡ್ ಇಷ್ಟಪಡೋರು, ತಗೋಬೇಕು ಅಂದ್ಕೊಂಡಿರೋರು, ತಗೊಂಡಿರೋರು ಕಮೆಂಟ್ ಹಾಕಿ ನೋಡುವ. ಇವಾಗಿನ ಕಾಲದ ಹುಡುಗ್ರನ್ನೆಲ್ಲ ಕೇಳಿದ್ರೆ ನಿಮ್ಗೆ ಯಾವ ಗಾಡಿ ಇಷ್ಟ ಅಂತ, ನನಗೆ ಸ್ಪೋರ್ಟ್ಸ್ ಬೈಕ್ ಇಷ್ಟ, ಕೆ ಟಿ ಎಮ್ ಇಷ್ಟ, ಡ್ಯೂಕ್ ಇಷ್ಟ ಅಂತ ಹೇಳ್ತಾರೆ. ರಿಯಲ್ ಮೆನ್ ಏನಂತ ಹೇಳ್ತಾನೆ ಗೊತ್ತಾ? ನನಗೆ ಬುಲೆಟ್ ಇಷ್ಟ, ರಾಯಲ್ ಎನ್ಫೀಲ್ಡ್ ಇಷ್ಟ ಅಂತ ಹೇಳ್ತಾನೆ.
ಅವನು ಅಂಡರ್ವೇರ್ ಹಾಕಿಲ್ಲ ಕಣ, ಪಂಚ್ ಡೈಲಾಗ್ ಹೇಳ್ಬಿಟ್ಟು ಹೋಗ್ತಾ ಇದ್ದಾನೆ.
ಈ ಸ್ಪೋರ್ಟ್ಸ್ ಬೈಕು ಮತ್ತು ಸ್ಕೂಟಿ ಆ ಎಲ್ಲ ಬೈಕ್ಗಳನ್ನೂ ಆಲ್ಮೋಸ್ಟು ಹುಡುಗಿರೆಲ್ಲ ಓಡಿಸಿರೋದು ನೋಡಿದ್ದೀನಿ. ಅದೇ ರಾಯಲ್ ಎನ್ಫೀಲ್ಡ್ ಓಡಿಸೋರು ಸಾವಿರಕ್ಕೊಬ್ರು ಅಷ್ಟೇ ಹುಡುಗಿರಲ್ಲಿ. ಈ ಸ್ಪೋರ್ಟ್ಸ್ ಬೈಕ್ ಆದರೆ ಯಾವ ಹುಡುಗಿರು ಬೇಕಾದರೂ ಆಲ್ಮೋಸ್ಟು ನೈಂಟ್ ಏಯ್ಟಿ ಪರ್ಸೆಂಟ್ ಆದರೂ ಹುಡುಗಿರು ಓಡಿಸೇ ಓಡಿಸ್ತಾರೆ ನಾನು ನೋಡಿರೋ ಮಟ್ಟಿಗೆ. ರಾಯಲ್ ಎನ್ಫೀಲ್ಡ್ ಓಡಿಸೋದು ಏನಿದ್ರು ರಿಯಲ್ ಮೆನ್ಸ್ ಮಾತ್ರ, ಸಿಗ್ಮಾ ಮೆನ್ಸ್.
ಈ ವಿಡಿಯೋದಲ್ಲಿ ನಾನು ಮಾತಾಡೋದ್ರಲ್ಲಿ ಏನಾದರೂ ಮಿಸ್ಟೇಕ್ ಇದ್ದರೆ ಹೇಳಿ, ಸಜೆಸ್ಟ್ ಮಾಡಿ. ನೆಕ್ಸ್ಟ್ ವಿಡಿಯೋ ಯಾವ್ದು ಮಾಡಬೇಕು, ಯಾವ ಗಾಡಿ ಮಾಡಬೇಕು ಅಂತ ಕಮೆಂಟ್ ಮಾಡಿ.
ಅಷ್ಟೇ.